ಕ್ರಿಸ್ತನ ಮತ್ತು ಸೈತಾನನ ನಡುವೆ ಮಹಾ ಸಂಘರ್ಷ. ಆದಿಕಾಂಡ ಮೂರನೇ ಅಧ್ಯಾಯ ಹದಿನೈದನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ, ನಿನಗೂ ಈ ಸ್ತ್ರೀಗೂ ನಿನ್ನ ಸಂತಾನಕ್ಕೂ ಈ ಸ್ತ್ರೀಯ ಸಂತಾನಕ್ಕೂ ಹಗೆತನ ಇರುವ ಹಾಗೆ ಮಾಡುವೆನು. ಈಕೆಯ ಸಂತಾನವು ನಿನ್ನ ತಲೆಯನ್ನ ಜಜ್ಜುವುದು, ನೀನು ಅದರ ಹಿಮ್ಮಡಿಯನ್ನ ಕಚ್ಚುವಿ ಎಂಬುದಾಗಿ ತಿಳಿಸುತ್ತದೆ. ಈ ವಾಕ್ಯದಲ್ಲಿ ತಿಳಿಸಿದಂತೆ ದೇವರ ಸಂತತಿಗೂ ಸೈತಾನನ ಸಂತತಿಗೂ ಒಂದು ಹಗೆ ಇದೆ ಎಂದು ತಿಳಿಸುವಂತದಾಗಿದೆ. ಅದನ್ನೇ ಪ್ರಕಟಣೆ ಗ್ರಂಥ ಹನ್ನೆರಡನೇ ಅಧ್ಯಾಯದಲ್ಲಿ ದೇವರ ಸಂತತಿಯ ಜೊತೆಯಲ್ಲಿ ಸೈತಾನನ ಸಂತತಿ ಹೇಗೆ ಆರಂಭದಿಂದಲೂ ಈ ಲೋಕದ ಅಂತ್ಯದವರೆಗೂ ಮಹಾ ಹೋರಾಟ ನಡೆಯುತ್ತದೆ ಎನ್ನುವುದನ್ನು ನೋಡಬಹುದಾಗಿದೆ. ಮತ್ತು ನಮ್ಮ ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿಯೂ ಸಹ ಹೇಗೆ ಈ ಮಹಾ ಹೋರಾಟ ನಡೆಯುತ್ತದೆ ಅನ್ನುವುದನ್ನು ನಾವು ಯೋಬನ ಪುಸ್ತಕದ ಮೂಲಕ ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಆದರೆ ಇಂದು ಅನೇಕರು ಹೇಳುವ ಮಾತೇನೆಂದರೆ, ದೇವರು ಪ್ರೀತಿ ಸ್ವರೂಪಿ, ಎಲ್ಲ ಒಳ್ಳೆಯ ಮೂಲದಾನಗಳ ಕರ್ತನಾಗಿರುವಾಗ ಈ ಲೋಕದಲ್ಲಿ ನಡೆಯುವ ಅನೇಕ ಕಷ್ಟ, ನೋವು, ಸಂಕಟಕ್ಕೆ ಕಾರಣ ಯಾರು ಎಂದು ಕೇಳುವವರಾಗಿದ್ದಾರೆ. ಇದಕ್ಕೆ ಉತ್ತರವಾಗಿ ಮತ್ತಾಯನು ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ವಚನವನ್ನು ಓದುವುದಾದರೆ, ಪರಲೋಕ ರಾಜ್ಯವು ಒಳ್ಳೆಯ ಬೀಜವನ್ನು ತನ್ನ ಹೊಲದಲ್ಲಿ ಬಿತ್ತಿದ ಒಬ್ಬ ಮನುಷ್ಯನಿಗೆ ಹೋಲಿಕೆಯಾಗಿದೆ. ಅಂದರೆ ಜನರು ನಿದ್ರೆ ಮಾಡುವ ಕಾಲದಲ್ಲಿ ಅವನ ವೈರಿಯು ಬಂದು ಗೋಧಿಯ ನಡುವೆ ಹಣಜಿ ಬಿತ್ತಿ ಹೋದನು ಎಂಬುದಾಗಿ ತಿಳಿಸುತ್ತದೆ. ಈ ಸಾಮ್ಯದಲ್ಲಿ ಒಳ್ಳೆಯ ಬೀಜವನ್ನ ಬಿತ್ತಿದವನು ಯಾರು, ಅಣಜಿಯನ್ನ ಬಿತ್ತಿದ ವೈರಿ ಯಾರು ಎಂಬುದಾಗಿ ನಾವು ನೋಡುವುದಾದರೆ, ಮತ್ತಾಯನು ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ ಮೂವತ್ತ ಏಳರಿಂದ ಮೂವತ್ತ ಒಂಬತ್ತರ ತನಕ ನಾವು ಓದುವುದಾದರೆ, ಒಳ್ಳೆಯ ಬೀಜವನ್ನ ಬಿತ್ತುವವನೆಂದರೆ ಮನುಷ್ಯಕುಮಾರನು, ಹೊಲವೆಂದರೆ ಈ ಲೋಕ, ಒಳ್ಳೆಯ ಬೀಜವೆಂದರೆ ಪರಲೋಕ ರಾಜ್ಯದವರು, ಅಣಜಿ ಎಂದರೆ ಸೈತಾನನವರು, ಅದನ್ನ ಬಿತ್ತುವ ವೈರಿ ಎಂದರೆ ಸೈತಾನನು ಎಂಬುದಾಗಿ ತಿಳಿಸುತ್ತದೆ. ಅಂದರೆ ಈ ಲೋಕದಲ್ಲಿ ನಡೆಯುವ ಎಲ್ಲ ದುಷ್ಟತನಕ್ಕೂ ಕಾರಣ ನಮ್ಮ ವೈರಿಯಾದ ಸೈತಾನ. ಹಾಗಾದರೆ ಈ ಸೈತಾನ ಹೇಗೆ ದುಷ್ಟನಾಗಿ ನಮ್ಮ ವೈರಿಯಾಗಿ ಬದಲಾದನು ಎಂಬುದಾಗಿ ನಾವು ನೋಡುವುದಾದರೆ, ಪರಲೋಕದಲ್ಲಿ ದೇವರಿಂದ ಸೃಷ್ಟಿಸಲ್ಪಟ್ಟ ದೂತನ ಹೆಸರು ಲೂಸಿಫರ್ ಎನ್ನುವ ಸೈತಾನ ಏನು ಮಾಡಿದನು ಎಂಬುದಾಗಿ ನಾವು ನೋಡುವುದಾದರೆ, ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ ಇಪ್ಪತ್ತ ಎಂಟನೇ ಅಧ್ಯಾಯ ಹನ್ನೆರಡರಿಂದ ಹದಿನಾಲ್ಕರ ತನಕ ನಾವು ಓದುವುದಾದರೆ, ದೇವರು ಈತನನ್ನ ಸರ್ವ ಸುಲಕ್ಷಣ ಶಿರೋಮಣಿ, ಪರಿಪೂರ್ಣ ಜ್ಞಾನಿ, ಪರಿಪೂರ್ಣ ಸುಂದರ, ರೆಕ್ಕೆ ತೆರೆದು ನೆರಳು ಕೊಡುವ ಕೆರೂಬಿಯಾಗಿ ಪರಿಶುದ್ಧ ಪರ್ವತದಲ್ಲಿ ನೆಲೆಗೊಳಿಸಿದನು. ಹೀಗೆ ಪರಲೋಕದಲ್ಲಿ ಎಲ್ಲಿಯವರೆಗೆ ಪರಿಪೂರ್ಣನಾಗಿದ್ದನು ಅಂದರೆ, ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ ಇಪ್ಪತ್ತ ಎಂಟನೇ ಅಧ್ಯಾಯ ಹದಿನೈದನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ, ನಿನ್ನ ಸೃಷ್ಟಿಯ ದಿನದಿಂದ ನಿನ್ನಲ್ಲಿ ಅಪರಾಧವು ಸಿಕ್ಕುವ ತನಕ ನಿನ್ನ ನಡತೆಯು ನಿರ್ದೋಷವಾಗಿ ಕಾಣುತ್ತಿತ್ತು ಎಂಬುದಾಗಿ ತಿಳಿಸುತ್ತದೆ. ಅಂದರೆ ಒಂದು ಕಾಲಘಟ್ಟದವರೆಗೆ ಆತನು ಪರಿಪೂರ್ಣನಾಗಿದ್ದನು. ನಂತರ ಆತನಲ್ಲಿ ಪಾಪ ತುಂಬಿಕೊಂಡಿತು. ಆದರೆ ಆತನಲ್ಲಿ ಬಂದ ಆ ಪಾಪ ಏನು ಎಂಬುದಾಗಿ ನಾವು ನೋಡುವುದಾದರೆ, ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ ಇಪ್ಪತ್ತೆಂಟನೇ ಅಧ್ಯಾಯ ಹದಿನೇಳನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ, ನೀನು ನಿನ್ನ ಸೊಬಗಿನ ನಿಮಿತ್ತ ಉಬ್ಬಿದ ಮನಸ್ಸುಳ್ಳವನಾಗಿ ಮೆರೆತದಿಂದ ನಿನ್ನ ಬುದ್ಧಿಯನ್ನ ಹಾಳು ಮಾಡಿಕೊಂಡಿ ಎಂಬುದಾಗಿ ತಿಳಿಸುತ್ತದೆ. ಹೀಗೆ ತನ್ನ ಉಬ್ಬಿನಿಂದ ತನ್ನ ಬುದ್ಧಿಯನ್ನ ಹಾಳು ಮಾಡಿಕೊಂಡು ಆತನು ಮಾಡಿದ್ದು ಏನೆಂಬುದಾಗಿ ನಾವು ನೋಡುವುದಾದರೆ, ಯೆಶಾಯನ ಪ್ರವಾದನೆ ಗ್ರಂಥ ಹದಿನಾಲ್ಕನೇ ಅಧ್ಯಾಯ ಹನ್ನೆರಡರಿಂದ ಹದಿನಾಲ್ಕರ ತನಕ ನಾವು ಓದುವುದಾದರೆ, ನೀನು ನಿನ್ನ ಮನಸ್ಸಿನಲ್ಲಿ ನಾನು ಆಕಾಶಕ್ಕೆ ಹತ್ತಿ ಉತ್ತರ ದಿಕ್ಕಿನ ಕಟ್ಟ ಕಡೆಯಿರುವ ಸುರಂಗನ ಪರ್ವತದಲ್ಲಿ ನನ್ನ ಸಿಂಹಾಸನವನ್ನು ದೇವರ ನಕ್ಷತ್ರಗಳಿಗಿಂತ ಮೇಲೆ ಹೇರಿಸಿ ಆಸೀನನಾಗುವೆನು. ಉನ್ನತ ಮಂಡಲದ ಮೇಲೆ ಹೇರಿ ಉನ್ನತುನ್ನತನಿಗೆ ಸರಿಸಮಾನನಾಗುವೆನು ಅಂದುಕೊಂಡಿದ್ದೆಯಲ್ಲ ಎಂಬುದಾಗಿ ತಿಳಿಸುತ್ತದೆ. ಸರ್ವ ಸುಲಕ್ಷಣ ಶಿರೋಮಣಿ ಜ್ಞಾನಿ, ದೇವರಿಂದ ಸೃಷ್ಟಿಸಲ್ಪಟ್ಟ ಕೆರೂಬಿಯಾಗಿದ್ದ ಇವನು ತಾನು ದೇವರಿಗೆ ಸರಿಸಮಾನನಾಗಬೇಕು, ದೇವರಿಗೆ ಸಲ್ಲುವ ಆರಾಧನೆ ನನಗೂ ಸಲ್ಲಬೇಕು ಎಂದು ಎಜೆಕಿಯೇಲನ ಪ್ರವಾದನೆ ಗ್ರಂಥ ಇಪ್ಪತ್ತೆಂಟನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ತನ್ನ ಮಿತಿಯಿಲ್ಲದ ವ್ಯಾಪಾರದಿಂದ, ಅಂದರೆ ತನ್ನ ಸುಳ್ಳಿನಿಂದ ವಂಚಿಸಿ ಪರಲೋಕದಲ್ಲಿ ಒಂದು ಭಾಗ ದೂತರನ್ನ ತನ್ನ ಕಡೆಗೆ ಸೆಳೆದುಕೊಂಡು ತನ್ನ ಬಲಾತ್ಕಾರದಿಂದ ಪಾಪಿಯಾಗಿ ದೇವರ ಸಿಂಹಾಸನದ ಅಸ್ತಿವಾರವಾದ ದೇವರ ಆಜ್ಞೆಗಳಿಗೆ ವಿರುದ್ಧವಾಗಿ ತನಗೂ ಆರಾಧನೆ ಸಿಕ್ಕಬೇಕೆಂದು ಪರಲೋಕದಲ್ಲಿ ಮಹಾ ಹೋರಾಟವನ್ನು ಆರಂಭಿಸಿದನು. ಆದ್ದರಿಂದಲೇ ಪ್ರಕಟಣೆ ಗ್ರಂಥ ಹನ್ನೆರಡನೇ ಅಧ್ಯಾಯ ಏಳರಿಂದ ಹತ್ತರ ತನಕ ನಾವು ಓದುವುದಾದರೆ ಪರಲೋಕದಲ್ಲಿ ಯುದ್ಧ ಆರಂಭವಾಗಿ ಸೈತಾನನನ್ನ ಈ ಭೂಮಿಗೆ ದುಬ್ಬಲಾಯಿತು ಎಂಬುದಾಗಿ ತಿಳಿಸುತ್ತದೆ. ಹೀಗೆ ಈ ಲೋಕಕ್ಕೆ ತಳ್ಳಲ್ಪಟ್ಟ ಸೈತಾನ ಈ ಲೋಕದಲ್ಲಿ ಆ ಮಹಾ ಹೋರಾಟವನ್ನ ಮುಂದುವರಿಸುವವನಾಗಿದ್ದಾನೆ. ಹೇಗೆಂದರೆ, ಹೇಗೆ ಪರಲೋಕದಲ್ಲಿ ತನ್ನ ಸುಳ್ಳಿನಿಂದ ದೂತರನ್ನ ವಂಚಿಸಿ ತನ್ನ ಕಡೆಗೆ ಸೆಳೆದುಕೊಂಡನೋ ಅದೇ ರೀತಿಯಲ್ಲಿ ದೇವರು ಆದಾಮ ಮತ್ತು ಅವ್ವಳನ್ನು ಸೃಷ್ಟಿ ಮಾಡಿ ಅವರಿಗೆ ಆದಿಕಾಂಡ ಪುಸ್ತಕ ಎರಡನೇ ಅಧ್ಯಾಯ ಹದಿನಾರು ಮತ್ತು ಹದಿನೇಳನೇ ವಚನದಲ್ಲಿ ತಿಳಿಸುವಂತೆ, ನೀನು ತೋಟದಲ್ಲಿರುವ ಎಲ್ಲ ಮರಗಳ ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನಬಹುದು, ಒಳ್ಳೆದರ ಕೆಟ್ಟದರ ಅರಿವನ್ನು ಹುಟ್ಟಿಸುವ ಮರದ ಹಣ್ಣನ್ನು ಮಾತ್ರ ತಿನ್ನಬಾರದು, ತಿಂದ ದಿನ ಸತ್ತೇ ಹೋಗುವಿ ಎಂದು ವಿಧಿಸಿದನು ಎಂಬುದಾಗಿ ತಿಳಿಸುತ್ತದೆ. ಆದರೆ ಸೈತಾನ ದೇವರ ಮಾತಿಗೆ ವಿರುದ್ಧವಾಗಿ ಆದಿಕಾಂಡ ಪುಸ್ತಕ ಮೂರನೇ ಅಧ್ಯಾಯ ನಾಲ್ಕು ಮತ್ತು ಐದನೇ ವಚನವನ್ನು ಓದುವುದಾದರೆ, ಆಗ ಸರ್ಪವು ಸ್ತ್ರೀಗೆ, ನೀವು ಹೇಗೂ ಸಾಯುವುದಿಲ್ಲ, ನೀವು ಇದರ ಹಣ್ಣನ್ನ ತಿಂದಾಗಲೇ ನಿಮ್ಮ ಕಣ್ಣುಗಳು ತೆರೆಯುವವು, ನೀವು ದೇವರಂತೆ ಆಗಿ ಒಳ್ಳೆಯದರ ಕೆಟ್ಟದರ ಭೇದವನ್ನ ಅರಿತವರಾಗುವಿರಿ, ಇದು ದೇವರಿಗೆ ಚೆನ್ನಾಗಿ ಗೊತ್ತುಂಟು ಎಂಬುದಾಗಿ ಹೇಳುವವನಾಗಿದ್ದಾನೆ. ಸೈತಾನನ ಸುಳ್ಳಿನ ವಂಚನೆಗೆ ಬಲಿಯಾದಂತಹ ಆದಾಮ ಮತ್ತು ಅವ್ವಳು ದೇವರ ಮಾತಿನ ಮೇಲೆ ನಂಬಿಕೆ ಇಡದೆ ಸೈತಾನನ ಮಾತಿನಂತೆ ನೀವು ದೇವರಂತೆ ಆಗಬಹುದು ಎಂದು ತಿಳಿಸಿ ಆ ಮರದ ಹಣ್ಣನ್ನು ತಿನ್ನುವಂತೆ ಮಾಡುವವನಾಗಿದ್ದಾನೆ. ಹೇಗೆಂದರೆ ಆದಿಕಾಂಡ ಪುಸ್ತಕ ಮೂರನೇ ಅಧ್ಯಾಯ ಆರನೇ ವಚನದಲ್ಲಿ, ಆಗ ಸ್ತ್ರೀಯು ಆ ಮರದ ಹಣ್ಣು ತಿನ್ನುವುದಕ್ಕೆ ಉತ್ತಮವಾಗಿಯೂ ನೋಡುವುದಕ್ಕೆ ರಮ್ಯವಾಗಿಯೂ ಜ್ಞಾನೋದಯಕ್ಕೆ ಅಪೇಕ್ಷಿಸತಕ್ಕದಾಗಿಯೂ ಇದೆ ಎಂದು ತಿಳಿದು ಅದನ್ನು ತೆಗೆದುಕೊಂಡು ತಿಂದಳು. ಸಂಗಡ ಇದ್ದ ಗಂಡನಿಗೂ ಕೊಡಲು ಅವನೂ ತಿಂದನು ಎಂಬುದಾಗಿ ದೇವರ ವಾಕ್ಯ ತಿಳಿಸುತ್ತದೆ. ಅಂದು ಈ ಮೂರು ವಿಷಯಗಳಲ್ಲಿ ಆದಾಮ ಮತ್ತು ಅವ್ವಳನ್ನ ವಂಚಿಸಿದಂಥ ಸೈತಾನ ಇಂದು ಕಣ್ಣಿನಾಸೆ, ಶರೀರದಾಸೆ, ಬದುಕು ಬಾಳಿನ ಡಂಬದಿಂದ ಎಲ್ಲರನ್ನ ವಂಚಿಸಿ ತನ್ನ ಕಡೆಗೆ ಸೆಳೆದುಕೊಳ್ಳುವವನಾಗಿದ್ದಾನೆ. ಹೌದು, ಇಂದು ಯಾರೆಲ್ಲ ನಾನೇ ದೇವರೆಂದು ಹೇಳುವವರಾಗಿದ್ದಾರೋ ಅವರೆಲ್ಲ ವಂಚನೆಗೆ ಒಳಗಾಗಿದ್ದಾರೆ. ಮಾತ್ರವಲ್ಲದೆ ಅಂದು ಸೈತಾನ ಪರಲೋಕದಲ್ಲಿ ಒಂದು ಭಾಗ ದೂತರನ್ನ ವಂಚಿಸಿ ತನ್ನ ಕಡೆಗೆ ಸೆಳೆದುಕೊಂಡನು. ಅದೇ ಸುಳ್ಳಿನಿಂದ ಆದಾಮ ಮತ್ತು ಹವ್ವಳನ್ನು ಸಹ ವಂಚಿಸಿ ತನ್ನ ಕಡೆಗೆ ಸೆಳೆದುಕೊಂಡ ಸೈತಾನ ಇಂದು ಯಾರೆಲ್ಲ ದೇವರ ಆಜ್ಞೆಗಳಿಗೆ ವಿಧೇಯರಾಗುವುದು ಅವಶ್ಯಕತೆವಿಲ್ಲ ಎಂಬುದಾಗಿ ಹೇಳುವವರಾಗಿದ್ದಾರೋ ಅವರೆಲ್ಲರೂ ಸಹ ಸೈತಾನನ ವಂಚನೆಗೆ ಒಳಗಾಗಿದ್ದಾರೆ. ಆದುದರಿಂದ ನಾವು ಸೈತಾನನ ಈ ವಂಚನೆಗೆ ಒಳಗಾಗಿದ್ದೇವಾ? ಯೋಚಿಸೋಣ. ನಂತರ ಯೇಸು ಸ್ವಾಮಿ ಈ ಲೋಕಕ್ಕೆ ಮನುಷ್ಯನಾಗಿ ಬಂದಾಗ ಆತನು ದೀಕ್ಷಾಸ್ನಾನ ಹೊಂದಿದ ನಂತರ ಮತ್ತಾಯನು ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಒಂದರಿಂದ ಹನ್ನೊಂದರ ತನಕ ನಾವು ಓದುವುದಾದರೆ, ಇಲ್ಲಿ ಯೇಸು ಸ್ವಾಮಿ ತಾನು ಮಾಡಬೇಕಾದಂಥ ಸೇವೆಯ ಬಗ್ಗೆ ಪ್ರಾರ್ಥನೆ ಮೂಲಕವಾಗಿ ಸಿದ್ಧ ಮಾಡಿಕೊಳ್ಳಲು ಆತ್ಮನಿಂದ ಅಡವಿಗೆ ಹೋದ ವಿಷಯವನ್ನು ತಿಳಿದಂಥ ಸೈತಾನ ಯೇಸು ಸ್ವಾಮಿಯನ್ನ ಶೋಧಿಸಲು ಸೈತಾನ ತನ್ನನ್ನು ತಾನು ಬೆಳಕಿನ ದೂತನಂತೆ ಬದಲಾಯಿಸಿಕೊಂಡು ಬಂದು ಯೇಸು ಸ್ವಾಮಿಯನ್ನ ಶೋಧಿಸುವವನಾಗಿದ್ದಾನೆ. ಮೊದಲಿನಿಂದಲೂ ದೇವರಂತೆ ನನಗೂ ಆರಾಧನೆ ಸಿಕ್ಕಬೇಕೆಂಬುದಾಗಿ ಬಯಸಿದಂಥ ಸೈತಾನ ಮತ್ತಾಯನು ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಎಂಟರಿಂದ ಹತ್ತರ ತನಕ ನಾವು ಓದುವುದಾದರೆ, ಬಳಿಕ ಸೈತಾನನು ಆತನನ್ನ ಬಹಳ ಎತ್ತರವಾದ ಬೆಟ್ಟಕ್ಕೆ ಕರೆದುಕೊಂಡು ಹೋಗಿ ಪ್ರಪಂಚದ ಎಲ್ಲಾ ರಾಜ್ಯಗಳನ್ನು ಅವುಗಳ ವೈಭವವನ್ನು ಆತನಿಗೆ ತೋರಿಸಿ, ನೀನು ನನಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರೆ ಇವುಗಳನ್ನೆಲ್ಲ ನಿನಗೆ ಕೊಡುವೆನು ಅಂದನು. ಯೇಸು ಅವನಿಗೆ, ಸೈತಾನನೇ, ನೀನು ತೊಲಗಿ ಹೋಗು, ನಿನ್ನ ದೇವರಾಗಿರುವ ಕರ್ತನಿಗೆ ಅಡ್ಡಬಿದ್ದು ಆತನೊಬ್ಬನನ್ನೇ ಆರಾಧಿಸಬೇಕು ಎಂಬುದಾಗಿ ಬರೆದಿದೆ ಎಂಬುದಾಗಿ ಹೇಳುವವನಾಗಿದ್ದಾನೆ. ಹೀಗೆ ಯೇಸು ಸ್ವಾಮಿ ಈ ಮಹಾ ಹೋರಾಟದಲ್ಲಿ ದೇವರ ವಾಕ್ಯದಿಂದ ಸೈತಾನನ ಶೋಧನೆಯನ್ನು ಜಯಿಸುವವನಾಗಿದ್ದಾನೆ. ಹೀಗೆ ಈ ಮಹಾ ಹೋರಾಟದಲ್ಲಿ ದೇವರು ತನ್ನ ನೀತಿ ಸತ್ಯವನ್ನು ಉಪಯೋಗಿಸುವವನಾಗಿದ್ದಾನೆ. ಆದರೆ ಸೈತಾನ ಸತ್ಯದ ಜೊತೆ ಸುಳ್ಳನ್ನು ಬೆರೆಸಿ ಜನರನ್ನು ವಂಚಿಸಿ ಮೋಸಗೊಳಿಸುವವನಾಗಿದ್ದಾನೆ. ಹಾಗಾದರೆ ಈ ಮಹಾ ಹೋರಾಟ ಎಲ್ಲಿವರೆಗೆ ನಡೆಯುತ್ತದೆ ಎಂದರೆ, ಮತ್ತಾಯನು ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ ಮೂವತ್ತನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ. ಸುಗ್ಗಿಯ ಕಾಲದ ತನಕ ಎರಡೂ ಕೂಡ ಬೆಳೆಯಲಿ. ಸುಗ್ಗಿಯ ಕಾಲದಲ್ಲಿ ನಾನು ಕುಯ್ಯುವವರಿಗೆ ಮೊದಲು ಅಣಜೆಯನ್ನ ಆರಿಸಿ ತೆಗೆದು ಅದನ್ನು ಸುಡುವುದಕ್ಕೆ ಹೊರೆ ಕಟ್ಟಿ ಹಾಕಿರಿ, ಗೋಧಿಯನ್ನು ನನ್ನ ಕಣಜಕ್ಕೆ ತುಂಬಿರಿ ಎಂದು ಹೇಳುವೆನು ಎಂಬುದಾಗಿ ತಿಳಿಸುತ್ತದೆ. ಈ ಒಂದು ಕಾರ್ಯವನ್ನ ದೇವರು ಯುಗದ ಸಮಾಪ್ತಿಯಲ್ಲಿ ಮಾಡುವವನಾಗಿದ್ದಾನೆ. ನಾವು ಸಹ ಇಂದು ಈ ಮಹಾ ಹೋರಾಟದಲ್ಲಿ ಯುಗದ ಸಮಾಪ್ತಿಯಲ್ಲಿದ್ದೇವೆ. ನಾವು ಯಾವ ರೀತಿಯಲ್ಲಿ ಜೀವಿಸುವವರಾಗಿದ್ದೇವೆ? ಅಣಜಿಯಂತೆಯೋ ಗೋಧಿಯಂತೆಯೋ ನಮ್ಮ ಆತ್ಮಿಕ ಜೀವಿತದಲ್ಲಿ ನಾವು ಹೇಗೆ ಬೆಳೆಯುವವರಾಗಿದ್ದೇವೆ? ಯೋಚಿಸೋಣ. ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪರಲೋಕದ ನೀತಿಯು ಸತ್ಯವುಳ್ಳ ದೇವರೇ, ಈ ಮಹಾ ಹೋರಾಟದಲ್ಲಿ ನಿನ್ನ ಗುಣಗಳನ್ನು ಸಂಪೂರ್ಣವಾಗಿ ಪ್ರತಿಬಿಂಬಿಸಿ ನಿನ್ನ ಮಕ್ಕಳಾಗಿ ನಿನಗೆ ಜಯವನ್ನು ನೀಡಲು ನಮಗೆ ಸಹಾಯ ಮಾಡು ಎಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಬೇಡುವವರಾಗಿದ್ದೇವೆ ನಮ್ಮ ತಂದೆಯೇ, ಆಮೇನ್.